ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಿನ್ನೆ ಸಿದ್ದರಾಮಯ್ಯ ತ್ಯಾಗದ ಮಾತನಾಡಿದ್ರ? ನಾನು CM ಸ್ಥಾನವನ್ನು ಬಿಡ್ತೀನಿ ಅನ್ನೋ ಮಾತನಾಡಿದ್ರ? ಖಂಡಿತ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ CM ಸ್ಥಾನವನ್ನು ತ್ಯಾಗ ಮಾಡ್ತೀನಿ ಅನ್ನೋ ಮಾತನ್ನು ಆಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಲ್ವೂ ಅಲ್ಲ, ಅದು ಆಡಲೂ ಇಲ್ಲ ಅವ್ರು ಸಿದ್ದರಾಮಯ್ಯ. ನಂತರ ಹೋಗ್ಲಿ, ಅವರು ತ್ಯಾಗದ ವಿಚಾರವನ್ನು ಮಾತನಾಡಿದ್ರ ಅರ್ಥ DK Shivakumar ಅವರು ಅಧಿಕಾರವನ್ನು ತ್ಯಾಗ ಮಾಡಬೇಕು ಅಂತನ, ಅಥವಾ ಶಿವಕುಮಾರ್ ಅವ್ರಿಗೆ ಒಂದು ರೀತಿ ಟಾಂಗ್ ಕೊಟ್ರ ಅಂದರೆ ಖಂಡಿತವಾಗಲೂ ಅಲ್ಲ. ಆ ಕೆಲಸವನ್ನು ಸಿದ್ದರಾಮಯ್ಯ ಮಾಡಲಿಲ್ಲ. ಹೈಕಮಾಂಡ್ಗೆ ಏನಾದರೂ ಸಂದೇಶ ಕೊಟ್ರ ಆ ಒಂದು ತ್ಯಾಗದ ಮಾತುಗಳನ್ನಾಡಿ? ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ಹಾಗಾದರೆ ತ್ಯಾಗದ ಮಾತನಾಡಿದರು? ಅದರಲ್ಲೂ ಹೇಗೆ ಹೇಳ್ತಾರೆ ಅವರು, ಮಹಾತ್ಮ ಗಾಂಧಿ ದೇಶಕ್ಕೋಸ್ಕರ ತ್ಯಾಗ ಮಾಡಿದರು, ಸೋನಿಯಾ ಗಾಂಧಿ ಈ ಒಂದು ಅಧಿಕಾರವನ್ನು ತ್ಯಾಗ ಮಾಡಿದರು, ಪಕ್ಷಕ್ಕಾಗಿ ಅಧಿಕಾರವನ್ನು ತ್ಯಾಗ ಮಾಡಿದರು, ರಾಹುಲ್ ಗಾಂಧಿ ತ್ಯಾಗವನ್ನು ಮಾಡಿದರು ಅಂತ ಹೇಳುವ ಮುಖಾಂತರ ಏನು ಸಂದೇಶವನ್ನು ಕೊಡಕೊಟ್ರು? ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ತ್ಯಾಗದ ಮಾತುಗಳನ್ನ ಆಡ್ತಾ ಹೋದ್ರು? ಅದ್ರ ಒಳರ್ಥ ಏನು? ಹೊರಗಡೆ ಅರ್ಥ ಎಲ್ಲ ಕಡೆ ಬ್ರೇಕ್ ಆಗಿದೆ, ಎಲ್ಲರೂ ಕೂಡ ಅದನ್ನು ಮಾತನಾಡ್ತಿದ್ದಾರೆ. ಆದರೆ ಅದರ ಒಳರ್ಥ ಏನು? ಯಾವ ಕಾರಣಕ್ಕೆ ಸಿದ್ದರಾಮಯ್ಯ ಇದ್ದಿದ್ದಾಗೆ ತ್ಯಾಗದ ಮಾತನಾಡಿದ್ರು? ಎಲ್ಲವನ್ನ ವೀಕ್ಷಕರೇ ನಿಮ್ಮ ಮುಂದಿರ್ತಾ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯ ತ್ಯಾಗದ ಮಾತನಾಡ್ತಾರೆ, ತ್ಯಾಗವನ್ನು ಮಾಡಬೇಕು. ಮಹಾತ್ಮ ಗಾಂಧಿ ದೇಶಕ್ಕಾಗಿ ಸ್ವತಂತ್ರದಲ್ಲಿ ತ್ಯಾಗವನ್ನು ಮಾಡಿದ್ರು, ಸೋನಿಯಾ ಗಾಂಧಿ ಪಕ್ಷಕ್ಕಾಗಿ ತ್ಯಾಗವನ್ನ ಮಾಡಿದ್ರು, ರಾಹುಲ್ ಗಾಂಧಿ ತ್ಯಾಗವನ್ನ ಮಾಡಿದ್ರು ಅನ್ನೋ ವಿಚಾರವನ್ನ ನಿನ್ನೆ CLP ಮೀಟಿಂಗಲ್ಲಿ ಮುಂದಿಡ್ತಾರೆ. ಸೊ ಆ ವಿಚಾರವನ್ನು ಹೇಳಿದ ಕೂಡಲೇ ಇಡೀ ಎಲ್ಲ ನ್ಯೂಸ್ ಚಾನೆಲ್ಗಳು ಬ್ರೇಕ್ ಮಾಡಿದ್ದೇನೆಂದ್ರೆ, ಸಿದ್ದರಾಮಯ್ಯ CM ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ, CM ಸ್ಥಾನವನ್ನು ತ್ಯಾಗ ಮಾಡ್ತಾರೆ, DK Shivakumar ಅವ್ರನ್ನ DK Shivakumar ಅವ್ರಿಗೆ CM ಸ್ಥಾನವನ್ನು ಬಿಟ್ಕೊಡ್ತಾರೆ ಅನ್ನೋ ಮಾತುಗಳು ಎಲ್ಲ ಕಡೆ ಕೇಳ್ಬತ್ತು, ಎಲ್ಲ ಕಡೆ ಬ್ರೇಕ್ ಮಾಡಿದ್ರು. ಆದರೆ ಇನ್ಫ್ಯಾಕ್ಟ್ ಆ ವಿಚಾರನೆ ಎಲ್ಲ ಮಾತನಾಡಿ ಸಿದ್ದರಾಮಯ್ಯ ಅಲ್ಲಿ ಮುಖ್ಯಮಂತ್ರಿ ವಿಚಾರನೆ ಮಾತಾಡಲಿಲ್ಲ. ಬದಲಾಗಿ ಸಿದ್ದರಾಮಯ್ಯನವರು ಏನ್ ಹೇಳಿದ್ರಂತಂದ್ರೆ, ಅಲ್ಲಿ ತ್ಯಾಗದ ವಿಚಾರವನ್ನು ಯಾಕೆ ಎತ್ತಿದ್ರು, ಯಾಕೆ ತ್ಯಾಗ ಸಂದೇಶವನ್ನು ಕೊಟ್ಟರು ಅಂದ್ರೆ, DK ಶಿವಕುಮಾರ್ಗಾಗ್ಲಿ ಅಥವಾ ಹೈಕಮಾಂಡ್ಗಾಗ್ಲಿ ಟಾಂಗ್ ಕೊಡಬೇಕು ಅನ್ನೋ ಕಾರಣಕ್ಕಲ್ಲ. ಬದಲಾಗಿ ಸಿದ್ದರಾಮಯ್ಯನವರಲ್ಲಿ ಆಡಿದ ಕಾರಣ ಏನಂತ ಅಂದ್ರೆ, ಮಂತ್ರಿ ಸ್ಥಾನದ ಬದಲಾವಣೆಗಳು, ಯಾರೆಲ್ಲ ರಾಜೀನಾಮೆಯನ್ನು ಕೊಡಬೇಕಾಗುತ್ತೋ ಅವರೆಲ್ಲರೂ ತ್ಯಾಗ ಮಾಡ್ಲಿಕ್ಕೆ ಸಿದ್ಧರಾಗಿರಿ, ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿ. ಮಹಾತ್ಮ ಗಾಂಧಿ ತ್ಯಾಗ ಮಾಡಿದ್ದಾರೆ, ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ದಾರೆ, ಪ್ರಧಾನಿ ಹುದ್ದೆಯನ್ನೇ ತ್ಯಾಗ ಮಾಡಿದ್ರು ಸೋನಿಯಾ ಗಾಂಧಿ ಪಕ್ಷಕ್ಕಾಗಿ. ನಂತರ ರಾಹುಲ್ ಗಾಂಧಿ ತ್ಯಾಗವನ್ನು ಮಾಡಿದ್ದಾರೆ. ಹಾಗಾಗಿ ನಾವೊಂದು ಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡೋದು ದೊಡ್ಡ ವಿಚಾರ ಅಲ್ಲ, ಎಲ್ಲರೂ ಕೂಡ ತ್ಯಾಗಕ್ಕೆ ರೆಡಿಯಾಗಿರಿ ಅನ್ನೋ ಸಂದೇಶವನ್ನು ಕೊಟ್ಟರು. ಜೊತೆಗೆ ನಾಗೇಂದ್ರ ಆಲ್ರೆಡಿ ರಾಜೀನಾಮೆ ಕೊಟ್ಟು ತೆರವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಈಗ ಮಂತ್ರಿ ನೇಮಕಾತಿ ಆಗಬೇಕು ಆ ಸ್ಥಾನಕ್ಕೆ. ಜೊತೆಗೆ ಅದ್ರ ನಾಲ್ಕೈದು ಜನ ಮಂತ್ರಿಗಳಿದ್ದಾರೆ, ಅವರು ರಾಜೀನಾಮೆಯನ್ನು ಕೊಡಬೇಕಾಗ್ತದೆ. ಆ ಕಾರಣಕ್ಕೆ ನೀವು ತ್ಯಾಗವನ್ನ ಮಾಡಿ ಅನ್ನೋ ಸಂದೇಶವನ್ನ ಕೊಟ್ಟರು.
ಯಾಕೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು, ಯಾಕೆಂದ್ರೆ ನಿನ್ನೆ ಮೊನ್ನೆ ನೋಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ನೋಡಿ, ಅವರು ಕಾಂಗ್ರೆಸ್ಗೆ ಬಂದಿದ್ದೇ ಅಧಿಕಾರದ ಉದ್ದೇಶದಿಂದ. ಅವ್ರು ಬಂದ ದಿವಸದಿಂದ, ಅವ್ರು ಬಂದಾಗ KPCC ಅಧ್ಯಕ್ಷರು ಮಾಡಲಿಕ್ಕೆ ಕಾಂಗ್ರೆಸ್ ನಿರ್ಧರಿಸಿತ್ತು. ಆದರೆ ಅದಕ್ಕೆ ಒಪ್ಕೊಳ್ಳಿಲ್ಲ ಸಿದ್ದರಾಮಯ್ಯನವರು. ನಾನು ವಿರೋಧ ಪಕ್ಷದ ನಾಯಕನಾಗೇ ಇರ್ತೀನಿ ಅನ್ನೋ ಹಠವನ್ನ ಹಿಡಿದ್ರು. ಹಾಗಾಗಿ ಅವರ ವಿರೋಧ ಪಕ್ಷದ ನಾಯಕನಾದರು. 2013ರಲ್ಲಿ ಮುಖ್ಯಮಂತ್ರಿ ಹುದ್ದೆಗೇರಿದ್ರು. 2018ರಲ್ಲಿ ಮತ್ ಪುನಃ ಏನೋ ಪಕ್ಷ ಇದಾಯಿತು, ಸಮ್ಮಿಶ್ರ ಸರ್ಕಾರ ಬಂತು, ಅದು ಬೈಫರ್ಕೇಟ್ ಆಯಿತು, ಕೆಲವು ಸಿದ್ದರಾಮಯ್ಯನ ಹಿಂಬಾಲಕರು ಹೊರಗಡೆ ಹೋದ್ರು, ಏನೇನೋ ಆಯಿತು. ಅದೆಲ್ಲ ನಡೆದ ನಂತರ ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಅಧಿಕೃತವಾಗಿ ವಿರೋಧ ಪಕ್ಷದ ನಾಯಕನಾದರು ಸಿದ್ದರಾಮಯ್ಯ. ಮತ್ತೆ 2023ರ ಚುನಾವಣೆಯಲ್ಲಿ ಭರ್ಜರಿಯಾಗಿ ಬಹುಮತವನ್ನು ಗಳಿಸಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದು CM ಕೂಡ ಆದರು. CM ಆಗುವಾಗ ಏನಲ್ಲಿ ಸಭೆಗಳ ಮೇಲೆ ಸಭೆ ನಡೆದು ದೆಹಲಿಯಲ್ಲಿ, ಆ ಸಭೆಗಳಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಅಧಿಕಾರ ಹಂಚಿಕೆಯ ಮಾತೇ ನಡೆದಿಲ್ಲ ಅಂತ ಹೇಳಲಾಗ್ತಾ ಇದೆ. ಆ ಮಾತೇ ಆಗಿಲ್ಲ. ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಅಥವಾ ಇತರ ಯಾವುದೇ ನಾಯಕರುಗಳಾಗಲಿ ಯಾರೂ ಕೂಡ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತನಾಡಿಲ್ಲ. ಸಿದ್ದರಾಮಯ್ಯನವರು 5 ವರ್ಷ CM ಅಂತಲೇ ಹೇಳಿ ಸಿದ್ದರಾಮಯ್ಯನವರನ್ನ CM ಕುರ್ಚಿಯಲ್ಲಿ ಕೂರಿಸಿರ್ತಕ್ಕಂಥದ್ದು. ಹಾಗೆ DK Shivakumar ಕೂಡ 5 ವರ್ಷ ಉಪಮುಖ್ಯಮಂತ್ರಿ ನೀವೇ ಅಂತೇಳಿ DK Shivakumar ಅವ್ರನ್ನ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸಿದ್ದಾರೆ ಅನ್ನೋದು ಸತ್ಯ ಅಂತ ಸಿದ್ದರಾಮಯ್ಯ ತನ್ನ ಆಪ್ತರ ಬಳಿ ಚರ್ಚೆಯನ್ನ ಮಾಡಿದ್ದಾರೆ, ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ. ಏನ್ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿದ್ದಾವಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನ್ ಹೇಳ್ತಿದ್ದಾವಲ್ಲ, ಆ ಎಲ್ಲವೂ ಕೂಡ ಊಹಾಪೋಹ, ಕೇವಲ ಕಲ್ಪನೆಗೆ ಕಾರಣವಾಗಿರ್ತಕ್ಕಂಥದ್ದು, ಕಲ್ಪನೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಇಲ್ಲಿಗ ದೆಹಲಿಗೆ ಹೋಗಿದ್ದಾರೆ CM. ದೆಹಲಿಗೆ ಯಾಕೆ ಹೋಗ್ತಿದ್ದಾರೆ? ದೆಹಲಿ ಭೇಟಿಯ ವಿಚಾರ ಏನು ಅಂತಂದ್ರೆ, ದೆಹಲಿಗೆ ಹೋಗ್ತಿರ್ತಕ್ಕಂಥದ್ದು ಒಂದು ಜಾತಿ ಸಮೀಕ್ಷೆ ನಡೆಸಿದ್ರಲ್ಲ, ಆ ಒಂದು ಜಾತಿ ಸಮೀಕ್ಷೆ ವರದಿ ಏನಿದೆ ಆ ವರದಿಯನ್ನ ಮಂಡಿಸ್ಲಿಕ್ಕೆ ಅವಕಾಶವನ್ನ ಕೇಳಲಿಕ್ಕೆ ಅದನ್ನ ತಗೊಂಡು ಹೋದ್ರೆ ಅದರ ನೆಪದಲ್ಲಿ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಅಥವಾ ದೆಹಲಿಗೆ ಹೋಗಿರ್ತಕ್ಕಂಥ ಉದ್ದೇಶ ಏನಂದ್ರೆ KPCC ಅಧ್ಯಕ್ಷರ ಬದಲಾವಣೆ. ನೋಡಿ, ಇದು ಪಾಯಿಂಟ್ ಇಲ್ಲಿ. KPCC ಅಧ್ಯಕ್ಷರ ಬದಲಾವಣೆ ಕಾರಣ ಏನಂದ್ರೆ, DK Shivakumar ಅವರು ಎಲ್ಲಿವರೆಗೆ KPCC ಅಧ್ಯಕ್ಷ ಆಗಿರ್ತಾರೆ ಅಂದ್ರೆ ಲೋಕಸಭಾ ಚುನಾವಣೆವರೆಗೂ ಕೂಡ DK Shivakumar ಅವರೇ KPCC ಅಧ್ಯಕ್ಷರಾಗಿರ್ತಾರೆ ಅಂತ ಹೈಕಮಾಂಡ್ ಹೇಳಿತ್ತು. ಆದ್ರೆ ಈಗ ಲೋಕಸಭಾ ಚುನಾವಣೆ ಮುಗೀತು, ಉಪಚುನಾವಣೆಗಳು ಕೂಡ ಮುಗಿದು, ಆದ್ರೂ ಕೂಡ DK Shivakumar ರಾಜೀನಾಮೆಯ ಮಾತನಾಡ್ತಾ ಇಲ್ಲ ಅಥವಾ ಅಧಿಕಾರ ತ್ಯಾಗದ ಮಾತನಾಡ್ತಾ ಇಲ್ಲ. ಹಾಗಾಗಿ ಇನ್ನೂ ಎಷ್ಟು ದಿವಸ ಇವರೊಬ್ಬರನ್ನೇ KPCC ಅಧ್ಯಕ್ಷ ಮಾಡಿರ್ತೀರಾ, ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡಿ. ಆಗ KPCC ಅಧ್ಯಕ್ಷರ ನೇಮಕವನ್ನು ಮಾಡಿ, ಜೊತೆಗೆ ಇನ್ನು ಮೂರು ಉಪಮುಖ್ಯಮಂತ್ರಿಗಳ ನೇಮಕಾತಿ ಆಗಬೇಕು. ಅಂದ್ರೆ ಸಿದ್ದರಾಮಯ್ಯ ಮೀಟಿಂಗ್ ಮಾಡಿದ್ರಲ್ಲ, ಆ ಮೀಟಿಂಗ್ ಅಲ್ಲಿ ನಡೆದ ಚರ್ಚೆ ಇಷ್ಟೇ, ಒಬ್ಬ DCM ಅಲ್ಲ, 3-4 ಜನ DCM ಆಗಬೇಕು. ಅದರಲ್ಲಿ ಒಂದು ಜಿ ಪರಮೇಶ್ವರ್, ದಲಿತ ಕೋಟದಡಿ, ಮತ್ತೆ ಇನ್ನೊಂದು ಸತೀಶ್ ಜಾರಕಿಹೊಳಿ, ಮತ್ತೊಂದು ರಾಜಣ್ಣ. ಹೀಗೆ 4 ಜನರ DCM ಅವಕಾಶವನ್ನು ಕೇಳಲಿಕ್ಕೆ ಹೋಗಿದ್ದಾರೆ. ಅದ್ರ ಜೊತೆಗೆ KPCC ಹುದ್ದೆ. ಒಂದು ವೇಳೆ 4 ಆಗಲಿಲ್ಲ ಅಂದರೆ ಕೊನೆ ಪಕ್ಷ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರಿಗೆ DCM ಹುದ್ದೆಯನ್ನು ಕೊಡಿಸಿ KPCC ಹುದ್ದೆಯನ್ನು ರಾಜಣ್ಣ ಅವರಿಗೆ ಕೊಡಿಸ್ತಕ್ಕಂಥದ್ದು CM ಅವರ ಪ್ಲಾನ್, ಸಿದ್ದರಾಮಯ್ಯ ಅವರ ಪ್ಲಾನ್. ಆ ಪ್ಲಾನ್ ಪ್ರಕಾರ ಸಿದ್ದರಾಮಯ್ಯನವರು ಈಗ ದೆಹಲಿಗೆ ಹೋಗಿದ್ದಾರೆ. ಇವು ಮೂರರಲ್ಲಿ 2 ಮಂತ್ರಿ ಹುದ್ದೆಗಳು ರಾಜೀನಾಮೆಯನ್ನು, ಒಂದು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಯಾರು KPCC ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೋ ಅವರು ರಾಜೀನಾಮೆಯನ್ನು ಕೊಡಿಸಿ ಆ ಒಂದು ಸ್ಥಾನ ತೆರವಾಗುತ್ತೆ. ಇನ್ನು ಉಳಿದಂಥ 4 ಸ್ಥಾನ ಬೇರೆ ಕೈಲಿ ರಾಜೀನಾಮೆಯನ್ನು ಕೊಡಿಸಿ 6 ಸ್ಥಾನವನ್ನು ಮರು ನೇಮಕಾತಿಯನ್ನು ಮಾಡ್ತಕ್ಕಂಥದ್ದು. ಈ ಕಾರಣಕ್ಕೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ತ್ಯಾಗದ ವಿಚಾರವನ್ನು ಮಾತನಾಡಿದ್ದು ನಾನು ರಾಜೀನಾಮೆಯನ್ನು ಕೊಡ್ತೀನಿ, ನಾನು ಮುಖ್ಯಮಂತ್ರಿ ಹುದ್ದೆಯನ್ನು ತ್ಯಾಗ ಮಾಡ್ತೀನಿ ಅಂತ ಅಲ್ವೇ ಅಲ್ಲ. ನಾನು ಮುಖ್ಯಮಂತ್ರಿ ಹುದ್ದೆ ತ್ಯಾಗ ಮಾಡಕ್ಕೆ ರೆಡಿ ಇದ್ದೀನಿ ಅನ್ನೋ ವಿಚಾರವೇ ಅಲ್ಲ. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಅಧಿಕಾರದ ವಿಚಾರದಲ್ಲಿ ಇಷ್ಟು ಸುಲಭವಾಗಿ ತನ್ನ ಅಧಿಕಾರವನ್ನು ಬಿಟ್ಕೊಡ್ತಕ್ಕಂಥವ್ರು ಅಲ್ವೇ ಅಲ್ಲ, ಯಾವತ್ತೂ ಕೂಡ, ಇವತ್ತಲ್ಲ ಯಾವತ್ತೂ ಕೂಡ. ಹಾಗಾಗಿ ಇಲ್ಲಿ ತ್ಯಾಗದ ವಿಚಾರ ಬಂದಿದ್ದು ಮಂತ್ರಿಗಳಿಗೆ. ಯಾರೆಲ್ಲ ಮಂತ್ರಿಗಳಿದ್ದಾರೆ ನೀವೆಲ್ಲರೂ ಕೂಡ ತ್ಯಾಗ ಮಾಡ್ಲಿಕ್ಕೆ ರೆಡಿಯಾಗಿರಿ, ನೀವು ಪಕ್ಷಕ್ಕೋಸ್ಕರ ತ್ಯಾಗ ಮಾಡಲೇಬೇಕು ಅನ್ನೋ ಸಂದೇಶವನ್ನ ಮಂತ್ರಿಗಳಿಗೆ ಇಂಡೈರೆಕ್ಟ್ ಆಗಿ ಕೊಟ್ಟಿದ್ದು ಸಿದ್ದರಾಮಯ್ಯ. ಯಾವುದೇ ಕಾರಣಕ್ಕೂ ತಾನು ಹುದ್ದೆಯನ್ನು ಬಿಟ್ಕೊಡ್ತೇನೆ ಅಥವಾ DK Shivakumar ಟಾಂಗ್ ಕೊಡ್ತೇನೆ, ಹೈಕಮಾಂಡಿಗೆ ಟಾಂಗ್ ಕೊಡ್ತೇನೆ ಅಂತಲ್ಲ. ಇವೆಲ್ಲವೂ ಕೂಡ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಆದರೆ ಸತ್ಯ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ 2028ರವರೆಗೂ ಅವರೇ CM ಆಗಿರ್ತಾರೆ, ಸಿದ್ದರಾಮಯ್ಯನೇ ಕಾಂಗ್ರೆಸ್ಸಿಂದ CM ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ರಾಜೀನಾಮೆ ವಿಚಾರ ಬರಲ್ಲ. ಒಟ್ಟಾರೆ ಸಿದ್ದರಾಮಯ್ಯ 2028ರಿಗೆ ಮುಖ್ಯಮಂತ್ರಿ ಆಗಿದ್ರೆ 2028ಕ್ಕೆ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಹಾಗಾದ್ರೆ 2028ಕ್ಕೆ ಯಾರನ್ನ ಮುಖ್ಯಮಂತ್ರಿ, ಯಾರ ನೇತೃತ್ವದಲ್ಲಿ ಚುನಾವಣೆ ಹೋಗುತ್ತಾ? DKಶಿ ನೇತೃತ್ವದಲ್ಲಿ ಚುನಾವಣೆ ಹೋಗುತ್ತಾ ಅಥವಾ ಸತೀಶ್ ಜಾರಕಿಹೊಳಿ ಈಗಲೇ 28ರ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಈಗಾಗಲೇ ಅವರು ಟವಲ್ ಹಾಕಿದ್ದಾರೆ. ಹಾಗಾದ್ರೆ DK Shivakumar ಕಥೆ ಏನು? ಒಕ್ಕಲಿಗರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಹಳೆ ಮೈಸೂರು ಭಾಗದಲ್ಲಿ JDS ತಿರಸ್ಕರಿಸಿ ಇವರಿಗೆ ಮತವನ್ನು ಕೊಟ್ಟರು. ಆದ್ರೆ ಈಗ ನೋಡಿದ್ರೆ DK Shivakumar ಮುಖ್ಯಮಂತ್ರಿ ಆಗುವ ಇದೇ ಕಾಣ್ತಾ ಇಲ್ಲ. ಅಂದಮೇಲೆ ಒಕ್ಕಲಿಗರು ಯಾವ ಕಾರಣಕ್ಕೋಸ್ಕರ ಮತ ಕೊಟ್ಟರು, ಅದಕ್ಕೆ ಒಂದು ರೀತಿ ಹಿನ್ನಡೆಯನ್ನ ಮಾಡಿದ್ರ ಸಿದ್ದರಾಮಯ್ಯನವರು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.